ಜೈ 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 ಭೀಮ್.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನ್ ಹೊಸಕೋಟೆ ಟೌನಿನ ಭೀಮ್ ಸೇವಾ ಸಮಿತಿ ಕೇಂದ್ರ ಕಚೇರಿಯಿಂದ ಹಿಡಿದು ಆ, ಮಾಲೂರು ರಸ್ತೆಯ ಸಂತೆಗೇಟಿಂದ ಮತ್ತೆ ಅಲ್ಲಿಂದ ಕೆ ಬಿ ವೃತ್ತಕ್ಕೆ ಬಂದು ಕೆ ಬಿ ವೃತ್ತದಿಂದ ಇವತ್ತಿನ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಮುಂದೆ ಆಟೋ ಚಾಲಕರ ಘಟಕದ ವತಿಯಿಂದ ಭೀಮ್ ಸೇವಾ ಸಮಿತಿ ಇವತ್ತಿನ ಬೃಹತ್ ಮಟ್ಟದ ಒಂದು ಆಟೋ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೀರಿ. ಇವತ್ತಿನ ವಿಶೇಷ ಏನಂದ್ರೆ, ಆಟೋ ರ್ಯಾಲಿಯಲ್ಲಿ ಬಾಬಾ ಸಾಹೇಬರ ವಿಭಿನ್ನವಾದ, ಅಂದ್ರೆ ಅವ್ರ ಜೀವನ ಚರಿತ್ರೆ, ಪ್ರತಿಯೊಂದು ಬಾಬಾ ಸಾಹೇಬರ ಒಂದು ಭಾವಚಿತ್ರಗಳನ್ನ, ಅವ್ರು ಮಾಡಿರುವಂತ ಪರಿಶ್ರಮವನ್ನ ಎಲ್ಲಾರನ್ನು ತಾಲೂಕಿನ ಜನತೆ ಮತ್ತೆ ಯಾರು ಪ್ರತಿಯೊಬ್ಬರು ನೋಡ್ಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ಆಟೋ ಚಾಲಕರ ಘಟಕದ ವತಿಯಿಂದ ಎಲ್ಲರೂ ನೋಡ್ಬೇಕಂತ ಒಂದು ಹುಮ್ಮಸ್ಸಿಂದ ತೋರಿಸ್ಬೇಕಂತ ಇವತ್ತಿನ ದಿನ ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಎಲ್ಲರಿಗೂ ಇವತ್ತಿನ ದಿನ ಗಮನ ಕೊಟ್ಟು ಈ ಒಂದು ನಾವು ಬಾಬಾ ಸಾಹೇಬರ ಪರಿನಿರ್ವಾಣ ದಿನನ ನಾವು ಆಚರಣೆ ಮಾಡ್ತಾ ಇದ್ವಿ. ಅದೇ ರೀತಿ ಇವತ್ತಿನ ದಿನ ಪರಿನಿರ್ವಾಣ ದಿನದ ಆಚರಣೆ ಪ್ರಯುಕ್ತ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಹಾಗೂ ಮಕ್ಕಳಿಗೆ ಪುಸ್ತಕ ಕೂಡ ವಿತರಣೆ ಮಾಡ್ತಾ ಇರ್ತೀವಿ. ಇವತ್ತಿನ ದಿನ ಭೀಮ್ ಸೇವಾ ಸಮಿತಿ ವತಿಯಿಂದ ಇಷ್ಟು ಮಾಡಿ ನಾವು ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಇವತ್ತಿನ ದಿನ ಈ ಒಂದು ರ್ಯಾಲಿಯ ಮುಖಾಂತರ ಮತ್ತೆ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಿಗೆ ಹಾಗೂ ಏನು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ಗಮನ ಕೊಡೋದೊಂದು ವಿಚಾರ ಏನಂದ್ರೆ, ಏನು ಕಂಬಳೀಪುರ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ಅಂತ ಮಾಡಿಕೊಂಡು ಇವತ್ತಿನ ದಿನ ನಮ್ಮ ಆಟೋ ಚಾಲಕರ ಘಟಕ ಅವರು ಒಂದು ಸುಮಾರು ಇನ್ನೂರ ಐವತ್ತು ಆಟೋ ಆಟೋಗಳನ್ನ ಬೀದಿಗೆ ಬರುವಂತೆ ಅವರು ಬಿಟ್ಟಿದ್ದಾರೆ. ಯಾಕಂದ್ರೆ ಸುಮಾರು ಜನ ಅದರಿಂದ ಹೊಟ್ಟೆ ತುಂಬಿಕೊಂಡು ಜಾಸ್ತಿ ಜನ ಆ, ಕೂಲಿ ಮಾಡಿಕೊಂಡು ಓಡಾಡ್ಕೊಂಡಿರೋರೆಲ್ಲರೂ ಒಳ್ಳೆ ಪ್ರಯತ್ನಕ್ಕೆ ಒಳ್ಳೆ ಹಂತಕ್ಕೆ ಬಂದಿದ್ರು. ಆದ್ರೆ ಇವತ್ತಿನ ಅವ್ರು ಏನ್ ದುರುದ್ದೇಶ ಇಟ್ಕೊಂಡಿದ್ರು, ಏನ್ ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಆಟೋ ಚಾಲಕರ ಒಂದು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಮೊನ್ನೆ ಯಾರು ನಮ್ಮ ಶಾಸಕರಿದ್ದಾರೆ ಅವರು ಇದನ್ನ ಗಮನಕ್ಕೆ ತಗೊಂಡು ಆಟೋ ಚಾಲಕರಿಗೆ ಒಳ್ಳೆ ಸುವ್ಯವಸ್ಥೆ ಮಾಡಿಕೊಟ್ಟು ಜೀವನ ನಡೆಸೋದಕ್ಕೆ ದಾರಿ ಮಾಡಿಕೊಡ್ಬೇಕಂತ ತಮ್ಮ ಗಮನಕ್ಕೆ ಸಹ ನಾವು ನೀಡ್ತಾ ಇದ್ದೀವಿ. ಇಷ್ಟು ಹೇಳ್ತಾ ನೂರ ಐವತ್ತು ಆಟೋಗಳು ಆ ದೇವಸ್ಥಾನ ಸ್ಟಾರ್ಟ್ ಆದಾಗಿಂದ ಆ ದೇವಸ್ಥಾನ ಒಳ್ಳೆ ಹಂತಕ್ಕೆ ಬರೋವರೆಗೂ ಅಲ್ಲಿರುವಂತ ಆಟೋ ಚಾಲಕರ ಏನು ಒಂದು ಮಧ್ಯಮ ವರ್ಗದ ಕುಟುಂಬದವರು ಆ ಕ್ಷೇತ್ರದ ಬಗ್ಗೆ ತುಂಬಾನೇ ಒಳ್ಳೇದಾಗಿ ಹೇಳಿ ಪ್ರತಿಯೊಬ್ಬರನ್ನ ಕರ್ಕೊಂಡೋಗಿ ಟೂರಿಸ್ಟ್ ಅವ್ರನ್ನ ಅವ್ರಿಗೆ ದೇವಸ್ಥಾನ ತೋರಿಸಿ ಅವ್ರಿಗೆ ಒಳ್ಳೆ ಸಂಪಾದನೆ ಆಗಾದ್ರೆ ಒಳ್ಳೆ ಲೆವೆಲ್ ತರೋವರೆಗೂ ಅವರು ಚಾಲಕರ ಪರ ಇದ್ರು.
ಯಾವ ರೀತಿ ಹೊಡೆದ್ರು ಅಂತ?
ಅದಾದ ನಂತರ ಏನು ಅವರಿಗೆ ದುಡ್ಡಿನ ಆಸೆ, ದುಡ್ಡು ಜಾಸ್ತಿ ಆದಷ್ಟು ಚಾಲಕರು ಹೊಟ್ಟೆ ಮೇಲೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವ ರೀತಿ ಬಸ್ಗಳನ್ನ ಎರಡು ಅಂತ ಹೇಳ್ಬಿಟ್ಟು ಸುಮಾರು ಇವತ್ತು ಹನ್ನೆರಡರಿಂದ ಹದಿಮೂರು ಬಸ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಏನ್ ಇ ಎಂ I ಇಂದ ಗಾಡಿಗಳು ತಗೊಂಡು ಇವತ್ತಿನ ದಿನ ಸುಮಾರು ಜನ ಆಟೋಗಳನ್ನ ಮತ್ತೆ ಗಿರ್ವಿ ಇಕ್ಕಿ ಹಳೆ ಒಂದು ದಾರಿಗೆ ಇಳಿದವ್ರೆ. ಯಾರ್ಯಾರು ಓಡಾಡ್ಕೊಂಡಿದ್ರು ಪ್ರತಿಯೊಬ್ಬರು ಒಳ್ಳೆ ಹಂತಕ್ಕೆ ಬಂದ್ರೆ ನಾವು ಸಂತೋಷದಿಂದ ಇದ್ವಿ. ಆದ್ರೆ ಮತ್ತೆ ಅವ್ರನ್ನ ಅದೇ ದಾರಿಗೆ ತಳ್ತಾ ಇದ್ದಾರೆ. ಇದಕ್ಕೆ ಸೂಕ್ಷ್ಮವಾಗಿ ಏನು ಮಾನ್ಯ ನಮ್ಮ ತಾಲೂಕು ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಏನು ಎಂ ಎಲ್ ಅವರಿದ್ದಾರೆ, ಅವರು ಸೂಕ್ಷ್ಮವಾಗಿ ಇದನ್ನ ತೆಗೆದುಕೊಂಡು ನಮ್ಮ ಆಟೋ ಚಾಲಕರಿಗೆ ಒಳ್ಳೆ ಅವ್ರಿಗೆ ಆ, ಒಳ್ಳೆ ಭದ್ರತೆ, ಒಳ್ಳೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಮುಂದಿನ ದಿನದಲ್ಲಿ ಆಟೋ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲಾ ಕುಟುಂಬ ಬಡ ಕುಟುಂಬದವರು ಪೋಷಣೆಗಾಗಿ ಅವ್ರು ಇವತ್ತಿನ ಆಟೋ ನಂಬ್ಕೊಂಡಿದ್ದಾರೆ, ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಅವ್ರ ಗಮನಕ್ಕೆ ಇವತ್ತಿನ ದಿನ ನಾವು ನೀಡ್ತಾ ಇದ್ದೀವಿ.
ಓಕೆ, ಇವತ್ತು ಅಂಬೇಡ್ಕರ್ ಪರಿನಿರ್ವಾಣ ದಿನದ ಪ್ರಯುಕ್ತ ನೀವು.